Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿರುವ ಜಾನ್ವಿ ಅವರ ವಯಸ್ಸು, ಅವರ ವಿದ್ಯಾಭ್ಯಾಸ ಹಾಗೂ ಅವರು ಯಾವ ಊರಿನವರು ಮತ್ತು ಜಾನ್ವಿ ಅವರಿಗೆ ಬಿಗ್ ಬಾಸ್ ಕಡೆಯಿಂದ ವಾರಕ್ಕೆ ಎಷ್ಟು ಸಂಭಾವನೆ ಸಿಗುತ್ತದೆ ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ಜಾನ್ವಿ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಜಾನ್ವಿ ಅವರು ಮೂಲತಃ ಹಾಸನದವರಾಗಿದ್ದು ಸದ್ಯ ಇವರು ಬೆಂಗಳೂರಿನಲ್ಲಿ ನೆಲೆಸಿರುತ್ತಾರೆ. ಹೌದು, ಜಾನ್ವಿ ಅವರಿಗೆ ಈಗ ಮೂವತ್ತೈದು ವರ್ಷ ವಯಸ್ಸು. ಇವರ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದ್ರೆ ಇವರು ತಮ್ಮ ಬಿ ಎಸ್ ಸಿ ಜರ್ನಲಿಸಂ ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಇನ್ನು ಇವರು ನ್ಯೂಸ್ ಫಸ್ಟ್ ಕನ್ನಡ, ಟಿವಿ ವಿಕ್ರಮ್ ಇನ್ನು ಮುಂತಾದ ಸುದ್ದಿ ಮಾಧ್ಯಮಗಳಲ್ಲಿ ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡಿರುತ್ತಾರೆ. ಈ ಬಳಿಕ ಜಾನ್ವಿ ಅವರಿಗೆ ಅವಕಾಶ ಸಿಕ್ಕಿದ್ದು ನಮ್ಮಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ. ಹೌದು, ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನ ಮೂಲಕ ಗುರುತಿಸಿಕೊಂಡಿರುವ ಜಾನ್ವಿ ಅವರಿಗೆ ಗ್ರಂಥ್ ಎನ್ನುವ ಹದಿಮೂರು ವರ್ಷದ ಮಗನಿದ್ದಾನೆ. ಹೌದು, ಜಾನ್ವಿ ಅವರು ತಮ್ಮ ಇಪ್ಪತ್ತೆರಡನೇ ವಯಸ್ಸಿಗೆ ಮದುವೆಯಾಗಿದ್ದು ಇವರ ಪತಿಯ ಹೆಸರು ಕಾರ್ತಿಕ್. ಆದರೆ ಜಾನ್ವಿ ಅವರು ಕಾರ್ತಿಕ್ ಅವರೊಂದಿಗೆ ಡಿವೋರ್ಸ್ ಸಹ ಪಡೆದಿರುತ್ತಾರೆ. ಹೌದು, ಜಾನ್ವಿ ಅವರು ಸಿಂಗಲ್ ಪೇರೆಂಟ್ ಆಗಿ ಗ್ರಂಥ್ ಅವರನ್ನ ಸಾಕುತ್ತಿದ್ದಾರೆ. ಇನ್ನು ಜಾನ್ವಿ ಅವರು ನಮ್ಮಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದ ಬಳಿಕ ಗಿಚ್ಚಿ ಗಿಲಿಗಿಲಿ ಸೀಸನ್ ಟೂ ಕಾರ್ಯಕ್ರಮದಲ್ಲೂ ಸಹ ಕಾಣಿಸಿಕೊಂಡಿದ್ದರು. ಈ ಬಳಿಕ ಜಾನ್ವಿ ಅವರು ಸವಿರುಚಿ, ಸಿನಿ ಕ್ವಿಜ್, ಮಜಾ ಕೆಫೆ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಸಹ ನಡೆಸಿಕೊಟ್ಟಿದ್ದರು. ಅಷ್ಟೇ ಅಲ್ಲದೆ ಜಾನ್ವಿ ಅವರು ಬಿಗ್ ಬಾಸ್ ವಿನ್ನರ್ ಆಗಿರುವ ರೂಪೇಶ್ ಶೆಟ್ಟಿ ಅವರೊಂದಿಗೆ ಅಧಿಪತ್ರ ಎನ್ನುವ ಸಿನಿಮಾದಲ್ಲೂ ಸಹ ನಟಿಸಿರುತ್ತಾರೆ. ಇನ್ನು ಜಾನ್ವಿ ಅವರ ವೈಯಕ್ತಿಕ ವಿಷಯದ ಬಗ್ಗೆ ನೋಡೋದಾದ್ರೆ ಜಾನ್ವಿ ಅವರು ಕಾರ್ತಿಕ್ ಅವರನ್ನ ಹದಿನಾಲ್ಕು ವರ್ಷದ ಹಿಂದೆ ಮದುವೆ ಆಗಿದ್ದು ಇವರಿಗೆ ಗ್ರಂಥ್ ಎನ್ನುವ ಮುದ್ದಾದ ಮಗನು ಸಹ ಇದ್ದಾನೆ. ಆದರೆ ಜಾನ್ವಿ ಅವರು ಮೂರು ವರ್ಷದ ಹಿಂದೆ ಕಾರ್ತಿಕ್ ಅವರ ಜೊತೆ ಡಿವೋರ್ಸ್ ಪಡೆಯುತ್ತಾರೆ. ಹೌದು, ನಮ್ಮಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತಿದ್ದಂತೆ ಜಾನ್ವಿ ಅವರು ಕಾರ್ತಿಕ್ ಅವರ ಜೊತೆ ಡಿವೋರ್ಸ್ ಪಡೆದಿದ್ದರು. ಆದರೆ ಡಿವೋರ್ಸ್ಗೆ ಕಾರಣ ಏನು ಎನ್ನುವುದನ್ನ ಜಾನ್ವಿ ಅವರು ತಿಳಿಸಿರಲಿಲ್ಲ. ಆದರೆ ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಯಲ್ಲಿ ಜಾನ್ವಿ ಅವರು ಕಾರ್ತಿಕ್ ಅವರ ಜೊತೆ ಡಿವೋರ್ಸ್ ಪಡೆಯಲು ಅಸಲಿ ಕಾರಣ ಏನು ಎನ್ನುವುದನ್ನ ತಿಳಿಸಿದ್ದಾರೆ. ಹೌದು, ಜಾನ್ವಿ ಅವರ ಪತಿ ಕಾರ್ತಿಕ್ ಅವರು ಜಾನ್ವಿ ಅವರ ಜೊತೆ ಇರುವಾಗಲೇ ಇನ್ನೊಂದು ಮದುವೆಯಾಗಿ ಅವರಿಗೆ ಮಗು ಸಹ ಇದ್ದ ಕಾರಣದಿಂದಾಗಿ ಜಾನ್ವಿ ಅವರು ಕಾರ್ತಿಕ್ ಅವರಿಂದ ಡಿವೋರ್ಸ್ ಪಡೆದಿದ್ದರಂತೆ. ಹೌದು, ಈ ವಿಷಯ ಈಗ ಜಾನ್ವಿ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗ ತಿಳಿದು ಬಂದಿದೆ. ಇನ್ನು ಜಾನ್ವಿ ಅವರಿಗೆ ಬಿಗ್ ಬಾಸ್ ಕಡೆಯಿಂದ ವಾರಕ್ಕೆ ಎಷ್ಟು ಸಂಭಾವನೆ ಸಿಗುತ್ತಿದೆ ಅಂತ ನೋಡೋದಾದ್ರೆ ಜಾನ್ವಿ ಅವರು ಹಲವಾರು ಸುದ್ದಿ ಮಾಧ್ಯಮಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುವ ಕಾರಣದಿಂದಾಗಿ ಅವರು ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿರುತ್ತಾರೆ. ಇದೇ ಕಾರಣದಿಂದಾಗಿ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರಕ್ಕೆ ಮೂವತ್ತರಿಂದ ಮೂವತ್ತೈದು ಸಾವಿರದಷ್ಟು ಸಂಭಾವನೆಯನ್ನ ನಿಗದಿಪಡಿಸಲಾಗಿದೆಯಂತೆ. ಹೌದು, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಸ್ಪರ್ಧಿಯು ಎಷ್ಟು ಗುರುತಿಸಿಕೊಂಡಿರುತ್ತಾರೋ ಹಾಗೆ ಅವರು ಎಷ್ಟು ಟಿಆರ್ಪಿಯನ್ನು ಹೆಚ್ಚಿಸುತ್ತಾರೋ ಅಷ್ಟು ಅವರಿಗೆ ಹೆಚ್ಚೆಚ್ಚು ಸಂಭಾವನೆಯನ್ನ ನೀಡಲಾಗುತ್ತೆ. ಹೌದು, ಆ ಸ್ಪರ್ಧೆಯಿಂದ ಎಷ್ಟು ಟಿಆರ್ಪಿ ಹೆಚ್ಚುತ್ತೋ ಅಷ್ಟು ಸಂಭಾವನೆಯನ್ನ ಅವರಿಗೆ ಎಕ್ಸ್ಟ್ರಾ ನೀಡಲಾಗುತ್ತೆ. ಸದ್ಯ ಜಾನ್ವಿ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ಸಂಭಾವನೆಯನ್ನು ನಿಗದಿಪಡಿಸಲಾಗಿದೆ. ಆದ್ದರಿಂದ ಇದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿರುವ ಜಾನ್ವಿ ಅವರ ಬಗೆಗಿನ ಕೆಲವು ಮಾಹಿತಿಗಳಾಗಿದ್ದು, ಜಾನ್ವಿ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.